ಎಲ್ಲ ನನ್ನ ಸ್ನೇಹಿತರಿಗೂ welcome to our Spardha Mahiti YouTube channel. ಈ ಕ್ಲಾಸಾಗ ಏನು ನೋಡೋಣ ಅಂದರೆ ಭಾರತದ ನದಿ ವ್ಯವಸ್ಥೆ. ಯಾವುದು? ಭಾರತದ ನದಿ ವ್ಯವಸ್ಥೆ. ಈ ಟಾಪಿಕ್ಕಿಂದ ಪ್ರತಿಯೊಂದು ಕ್ವಶನ್ ಪೇಪರ್ ತೆಗೀರಿ. ಅದು ಪಿ ಸಿಯಿಂದ ಹಿಡ್ಕೊಂಡು I A ಎಸ್ವರೆಗೂ ಕ್ವಶನ್ ಪೇಪರ್ ತೆಗೆದು ನೋಡಿ. ಈ ಟಾಪಿಕ್ಕಿಂದ ಒಂದಲ್ಲ ಒಂದು ಕ್ವಶನ್ ಬಂದೇ ಬಂದಿರುತ್ತೆ. ಈ ಎಲ್ಲ ಕ್ವಶನ್ ಪೇಪರ್ಗಳಲ್ಲಿ ನೋಡಿದರು ಒಂದಲ್ಲ ಒಂದು ಕ್ವಶನ್ ಎತ್ತಿರ್ತಾನೆ. ಯಾವುದು? ಈ ಟಾಪಿಕ್ಕಿಂದ, ಭಾರತ ನದಿ ವ್ಯವಸ್ಥೆಯಿಂದ. ಅದಕ್ಕಾಗಿ ಈ ಟಾಪಿಕ್ ವೆರಿ ವೆರಿ ಇಂಪಾರ್ಟೆಂಟ್. ನಮ್ಮ ಭಾರತ ನಮ್ಮ ಭಾರತ ನದಿ ವ್ಯವಸ್ಥೆ ಹೆಂಗಂದರೆ ಉತ್ತರದ ನದಿ ವ್ಯವಸ್ಥೆ ಮತ್ತು ದಕ್ಷಿಣದ ನದಿ ವ್ಯವಸ್ಥೆ ಅಂದರೆ ಎರಡು ನದಿ ವ್ಯವಸ್ಥೆಗಳು ಬರ್ತವೆ. ಉತ್ತರದ ನದಿ ವ್ಯವಸ್ಥೆಯು ಹಿಮಾಲಯ ಅಥವಾ ಹಿಮ ನದಿ ಕರಗಿ ಹಿಮವು ಕರಗಿ ಜೀವಂತ ನದಿಗಳಾಗಿ ಹರಿಯುತ್ತವೆ. ಯಾವ? ಸಿಂಧು, ರಾವಿ, ಸಟ್ಲೆಜ್ ಇವೆಲ್ಲ ಉತ್ತರದ ನದಿಗಳು. ಯಾವುದು? ಭಾರತ ಉತ್ತರದ ನದಿಗಳು. ನೋಡಿ, ಈ ನದಿಗಳು ಹಿಮಾಲಯ ಹಿಮಾಲಯದ ಪರ್ವತ ಪ್ರದೇಶಗಳಲ್ಲಿ ಹಿಮ ಕರಗುವಿಕೆಯಿಂದ ಏನೋ ಹಿಮ ಕರಗುವಿಕೆಯಿಂದ ಹುಟ್ಟಿ ಜೀವಂತ ನದಿಗಳಾಗಿ ವರ್ಷವಿಡೀ ತುಂಬಿ ಹರಿಯುವ ನದಿಗಳಾಗಿವೆ. ಹಿಮಾಲಯ ಮೂಲದ ಪ್ರಮುಖ ನದಿಗಳು ಪೂರ್ವ ನದಿಗಳು ವರ್ಗಕ್ಕೆ ಸೇರಿವೆ. ಏನು ಹಿಮ ನದಿ ಹಿಮಾಲಯ ಪರ್ವತ ನದಿಗಳು ಏನಂದರೆ ಇವು ಪೂರ್ವ ನದಿಗ ನದಿಗಳಿಗೆ ಸೇರಿವೆ. ಅಂದರೆ ಹಿಮಾಲಯದ ವಿಕಾಸಕ್ಕೂ ಮುಂಚೆ ಇದ್ದವು. ಯಾವುವು ಈ ನದಿಗಳು? ಹಿಮಾಲಯ ವಿಕಾಸಕ್ಕೂ ಮುಂಚೆ ಅಥವಾ ಹಿಮ ಹುಟ್ಟೋಕ್ಕಿಂತ ಮುಂಚೆನೇ ಈ ನದಿಗಳು ಉಗಮ ಹೊಂದಿದ್ದವು. ಯಾವ ನದಿ ಅಂದರೆ ಸಿಂಧೂ ನದಿ, ಗಂಗಾ ನದಿ, ಬ್ರಹ್ಮಪುತ್ರ ನದಿ. ಯಾವುದು? ಸಿಂಧೂ ನದಿ, ಗಂಗಾ ನದಿ ಮತ್ತು ಬ್ರಹ್ಮಪುತ್ರ ನದಿ. ಫಸ್ಟ್ನೇದು ನೋಡೋದಾದರೆ ಸಿಂಧು ನದಿ. ಯಾವುದು? ಸಿಂಧು ನದಿ. ಇದು ಸಿಂಧು ನದಿ ನೋಡಿ, ಇದು ಇದು ಸಿಂಧು ನದಿ. ಸಿಂಧು. ಇಂಡಸ್ ನದಿಯನ್ನು ಅಥವಾ ಇಂಡಸ್ ನದಿ ಎಂದು ಕೂಡ ಕರೆಯುತ್ತಾರೆ. ಯಾವುದೋ? ಸಿಂಧು ನದಿಯನ್ನು ಇಂಡಸ್ ನದಿ ಎಂದು ಕೂಡ ಕರೆಯುತ್ತಾರೆ. ಇದು ಸಿಂಧು ನದಿ. ಸಿಂಧು ನದಿ ಉಗಮ ಎಲ್ಲಿ ಹೊಂದುತ್ತಂದರೆ ಕೈಲಾಸ ಪರ್ವತ ಅಥವಾ ಮೌಂಟ್ ಕೈಲಾಸ್. ಮೌಂಟ್ ಕೈಲಾಸದಲ್ಲಿ ಉಗಮ ಹೊಂದಿ ಜಮ್ಮು ಕಾಶ್ಮೀರದ ಮೂಲಕ ಹರಿದು ಪಾಕಿಸ್ತಾನ್ ಮೂಲಕ ಹರಿದು ಅರಬ್ಬಿ ಸಮುದ್ರವನ್ನು ಸೇರುತ್ತದೆ.
ಓಕೆ, ಸಿಂಧು ನದಿಯ ಉಪನದಿಗಳು ಯಾವುವು? ಸಿಂಧು ನದಿಯ ಉಪನದಿ ಫಸ್ಟ್ನೇದು ಯಾವುದಂದರೆ ಜೀಲಂ. ಯಾವುದು ಸಿಂಧು ನದಿಯ ಉಪನದಿ ಯಾವುದಂದರೆ ಫಸ್ಟ್ನೇದು ಜೀಲಂ ನದಿ. ಜೀಲಂ ನದಿಯು ಪೀರ್ ಪಂಜಲ್ ಶ್ರೇಣಿಯಲ್ಲಿ ಶೇಷ್ನಾಗ ಎಂಬಲ್ಲಿ ಉದಯಿಸುತ್ತದೆ. ಇಲ್ಲಿ ಜೀಲಂ ಎಲ್ಲಿ ಪೀರ್ ಪಂಜಲ್ ಶ್ರೇಣಿಯ ಶೇಷ್ನಾಗ ಎಂಬಲ್ಲಿ ಉದಯಿಸುತ್ತದೆ. ಎಲ್ಲಿ ಇದು ಶೇಷ್ನಾಗ ಎಂಬಲ್ಲಿ ಉದಯಿಸುತ್ತದೆ. ಅದು ಜೀಲಂ ನದಿಯು ಉದಯಿಸಿ ಟೋಟಲ್ ನಮ್ಮ ಇಂಡಿಯಾದಾಗ ಎಷ್ಟು ಉದ್ದ ಹರಿಯುತ್ತೆ ಅಂದರೆ ನಾಲ್ಕುನೂರು ಕಿಲೋಮೀಟರ್ ಉದ್ದ ಹರಿಯುತ್ತದೆ. ಎಷ್ಟು? ನಾಲ್ಕುನೂರು ಕಿಲೋಮೀಟರ್ ಉದ್ದವಾಗಿ ಹರಿಯುತ್ತದೆ. ಇದು ಪಾಕಿಸ್ತಾನದ ಇದು ಪಾಕಿಸ್ತಾನದ ಪಂಚ್ನಾಡಿನಲ್ಲಿ ಇಲ್ಲಿ ಪಾಕಿಸ್ತಾನದ ಪಂಚ್ನಾಡಿನಲ್ಲಿ ಸಟ್ಲಜ್ ನದಿಯನ್ನು ಸೇರುತ್ತದೆ. ಯಾವುದು? ಜೀಲಂ ನದಿಯು ಟೋಟಲ್ ನಮ್ಮ ಇಂಡಿಯಾದಲ್ಲಿ ನಾಲ್ಕುನೂರು ಕಿಲೋಮೀಟರ್ ಹರಿದು ಪಾಕಿಸ್ತಾನದ ಪಂಚ್ನಾಡಿನಲ್ಲಿ ಸಟ್ಲಜ್ ನದಿಯನ್ನು ಸೇರುತ್ತದೆ. ಯಾವುದು? ಜೀಲಂ ನದಿ. ಎಷ್ಟು ಟೋಟಲ್ ಎಷ್ಟು ಕಿಲೋಮೀಟರ್ ಹರಿಯುತ್ತೆ ಅಂದರೆ ಭಾರತದಲ್ಲಿ ನಾಲ್ಕುನೂರು ಕಿಲೋಮೀಟರ್ ಭಾರತದಲ್ಲಿ ಹರಿಯುತ್ತದೆ. ಎಲ್ಲಿ ಉದಯ ಹೊಂದುತ್ತದೆ ಅಂದರೆ ಪೀರ್ ಪಂಜಲ್ ಶ್ರೇಣಿಯ ಶೇಷನಾಗ್ ಎಂಬಲ್ಲಿ ಉದಯ ಹೊಂದಿ ನಾಲ್ಕುನೂರು ಕಿಲೋಮೀಟರ್ ಹರಿದು ಪಾಕಿಸ್ತಾನದ ಪಂಚ್ನಾಡ ಎಂಬಲ್ಲಿ ಜೀಲಂ ನದಿಯನ್ನು ಸೇರುತ್ತದೆ. ನೋಡಿ, ಇದು ಕಾಶ್ಮೀರ್ ಪೀರ್ ಪಂಜಲ್ ಶ್ರೇಣಿಯಲ್ಲಿ ಶೇಷ್ನಾಗ ಎಂಬಲ್ಲಿ ಉದಯಿಸುತ್ತದೆ. ಎಲ್ಲಿ? ಶೇಷ್ನಾಗ ಎಂಬಲ್ಲಿ ಉದಯಿಸುತ್ತದೆ. ಇದು ವಾಯುವ್ಯ ದಿಕ್ಕಿಗೆ ಹರಿಯು ವಾಯುವ್ಯ ದಿಕ್ಕಿಗೆ ಹರಿಯುತ್ತದೆ. ಯಾವುದು? ಜೀಲಂ ನದಿಯು ವಾಯುವ್ಯ ದಿಕ್ಕಿಗೆ ಹರಿಯುತ್ತದೆ. ಊಲಾರ್ ಸರೋವರವನ್ನು ಪ್ರವೇಶಿಸುತ್ತದೆ. ಊಲಾರ್ ಸರೋವರವನ್ನು ಪ್ರವೇಶಿಸುತ್ತದೆ. ಇದು ಊಲಾರ್ ಸರೋವರ, ಇದು ಭಾರತದ ಅತಿ ದೊಡ್ಡ ಸಿಹಿ ನೀರಿನ ಸರೋವರ. ಯಾವುದು? ಊಲಾರ್ ಸರೋವರವು ಭಾರತದ ಅತಿ ದೊಡ್ಡ ಸಿಹಿ ನೀರಿನ ಸರೋವರವಾಗಿದೆ. ದಾಲ್ ಸರೋವರವು ಜೀಲಂ ನದಿಯಿಂದ ಕೂಡ ರೂಪುಗೊಂಡಿದೆ. ದಾಲ್ ಸರೋವರ ಯಾವ ನದಿಯಿಂದ ರೂಪುಗೊಂಡಿದೆ ಅಂದರೆ ಜೀಲಂ ನದಿಯಿಂದ ರೂಪುಗೊಂಡಿದೆ. ಯಾವುದು? ದಾಲ್ ಸರೋವರ. ನಂತರ ಇದು ನೂರ ಎಪ್ಪತ್ತು ಕಿಲೋ ಎಪ್ಪತ್ತು ಕಿಲೋಮೀಟರ್ವರೆಗೆ ಭಾರತ ಪಾಕಿಸ್ತಾನ ಗಡಿಯನ್ನು ರೂಪಿಸಿದೆ. ಎಷ್ಟು? ಭಾರತ ಪಾಕಿಸ್ತಾನ ಗಡಿ ಎಷ್ಟು? ನೂರ ಎಪ್ಪತ್ತು ಕಿಲೋಮೀಟರ್ವರೆಗೆ ಭಾರತ ಮತ್ತು ಪಾಕಿಸ್ತಾನ ಗಡಿಯನ್ನು ರೂಪಿಸಿದೆ. ಎಲ್ಲಿ? ಮಿರ್ಜಾಪುರ್ ಬಳಿಯ ಪೋಟ್ವಾರ್ ಪ್ರಸ್ಥಭೂಮಿ ಹೊರಹೊಮ್ಮುತ್ತದೆ. ಎಲ್ಲಿ? ಭಾರತದಿಂದ ಎಲ್ಲಿಂದ ಹೊರಹೊಮ್ಮುತ್ತದೆ ಅಂದರೆ ಮಿರ್ಜಾಪುರ್ ಬಳಿಯ ಪೋಟ್ವಾರ್ ಪ್ರಸ್ಥಭೂಮಿ ಮೂಲಕ ಭಾರತವನ್ನು ಬಿಟ್ಟು ಹೊರಹೊಮ್ಮುತ್ತದೆ. ಇಲ್ಲಿ ಭಾರತವನ್ನು ಬಿಟ್ಟು ಹೊರಹೊಮ್ಮುತ್ತದೆ. ಎಷ್ಟು? ಇದು ನೂರ ಎಪ್ಪತ್ತು ಕಿಲೋಮೀಟರ್ ಗಡಿಯನ್ನು ಗಡಿಯುದ್ದ ಕರೀತದೆ. ಇಲ್ಲಿಂದ ಇಲ್ಲಿಗೆ ನೂರ ಎಪ್ಪತ್ತು ಕಿಲೋಮೀಟರ್. ಇದು ಭಾರತದಲ್ಲಿ ಎಷ್ಟು? ಭಾರತದಲ್ಲಿ ಎಷ್ಟು ಹರಿತದೆ? ನಾಲ್ಕುನೂರು ಕಿಲೋಮೀಟರ್ ದೂರದವರೆಗೆ ಹರಿಯುತ್ತದೆ. ಯಾವುದು? ಜೀಲಂ ನದಿಯು. ಇದರ ಮುಖ್ಯ ಉಪನದಿ ಯಾವುದಂದರೆ ಕಿಶನ್ ಗಂಗಾ. ಯಾವುದು? ಜೀಲಂ ನದಿಯ ಮುಖ್ಯ ಉಪನದಿ ಯಾವುದಂದರೆ ಕಿಶನ್ ಗಂಗಾ. ಕಿಶನ್ ಗಂಗಾ ಯಾವುದು ಪ್ರಸಿದ್ಧಿ ಅಂದರೆ ಜಲವಿದ್ಯುತ್ಗಾಗಿ ಬಳಸುತ್ತಾರೆ. ಯಾವುದು? ಕಿಶನ್ ಗಂಗಾವನ್ನು ಜಲವಿದ್ಯುತ್ಗಾಗಿ ಬಳಕೆ ಮಾಡುತ್ತಾರೆ. ಪ್ರಾಚೀನ ಗ್ರೀಕರು ಇದನ್ನು ಹೆಡಸ್ಪಸ್ ಎಂದು ಕರೆದಿದ್ದಾರೆ. ಪ್ರಾಚೀನ ಗ್ರೀಕರು ಜೀಲಂ ನದಿಯನ್ನು ಎಡಪ್ಸಸ್ ಎಡಪ್ಸಸ್ ಎಂದು ಕರೆದಿದ್ದಾರೆ. ಜೀಲಂ ನದಿಯ ವೈದಿಕ ಹೆಸರೇನೆಂದರೆ ಏನು? ವಿಟಷ್ಟ. ಯಾವುದು? ಜೀಲಂ ನದಿಯ ವೈದಿಕ ಹೆಸರು ವಿಟಷ್ಟ. ಪ್ರಾಚೀನ ಗ್ರೀಕರು ಜೀಲಂ ನದಿಯನ್ನು ಏನೆಂದು ಕರೆದಾರೆ ಅಂದರೆ ಹೆಡಸ್ಪಸ್ ಎಂದು ಕರೆದಿದ್ದಾರೆ. ಓಕೆ, ಇದು ಟೋಟಲ್ ಎಷ್ಟು ಕಿಲೋಮೀಟರ್ ಅಂದರೆ ಭಾರತದಲ್ಲಿ ನಾನ್ನೂರು ಕಿಲೋಮೀಟರ್ ಹರಿಯುತ್ತದೆ. ಇದು ಪೀರ್ ಪಂಜಲ್ ಶ್ರೇಣಿಯ ಶೇಷನಾಗ್ ಎಂಬಲ್ಲಿ ಉದಯ ಹೊಂದುತ್ತದೆ ಅಥವಾ ಹುಟ್ಟುತ್ತದೆ. ಟೋಟಲ್ ಇದು ಎಷ್ಟು ಕಿಲೋಮೀಟರ್ ಹರಿಯುತ್ತದೆ ಅಂದರೆ ಭಾರತದಲ್ಲಿ ನಾನ್ನೂರು ಕಿಲೋಮೀಟರ್ ಹರಿಯುತ್ತದೆ. ಗಡಿ ಉದ್ದಕ್ಕೆ ಎಷ್ಟಂದರೆ ನೂರ ಎಪ್ಪತ್ತು ಕಿಲೋಮೀಟರ್ ಪಾಕಿಸ್ತಾನ ಮತ್ತು ಭಾರತ ಗಡಿ ಮೂಲಕ ಹರಿಯುತ್ತದೆ. ಓಕೆ, ನೆಕ್ಸ್ಟ್ ಉಪನದಿ ನೋಡೋದಾದರೆ ಚಿನಾಬ್. ಯಾವುದು? ಚಿನಾಬ್. ಚಿನಾಬ್ ನದಿಯು ಜಾಸ್ಕರ್ ಶ್ರೇಣಿಯ ಇಲ್ಲಿ ಇಲ್ಲಿ ಯಾವುದು? ಜಾರ್ಸ್ಕರ್ ಶ್ರೇಣಿಯ ಉಲ್ಸ್ಪಿತಿ ಎಂಬಲ್ಲಿ ಉದಯ ಹೊಂದುತ್ತದೆ. ಜಾರ್ಕ್ ಜಾಸ್ಕರ್ ಶ್ರೇಣಿಯ ಉಲ್ಸ್ಪಿತಿ ಎಂಬಲ್ಲಿ ಚೀನಾಬ್ ನದಿಯು ಉಗಮ ಹೊಂದಿ ಎಷ್ಟು? ಸಟ್ಲಜ್ ನದಿಯನ್ನು ಸೇರುತ್ತದೆ. ಯಾವುದು? ಪಾಕಿಸ್ತಾನದ ಪಂಚ್ನಾಡಿನಲ್ಲಿ ಸಟ್ಲಜ್ ನದಿಯನ್ನು ಸೇರುತ್ತದೆ. ಯಾವುದು? ಚೀನಾಬ್ ನದಿಯು ಪಾಕಿಸ್ತಾನದ ಪಂಚ್ನಾಡ್ ಎಂಬಲ್ಲಿ ಸಟ್ಲಜ್ ನದಿಯನ್ನು ಸೇರುತ್ತದೆ. ಇದು ಭಾರತದಲ್ಲಿ ಎಷ್ಟು ಕಿಲೋಮೀಟರ್ ಉದ್ದದವರೆಗೆ ಹರಿಯುತ್ತದೆ ಅಂದರೆ ಮುನ್ನೂರ ಐವತ್ತಾರು ಕಿಲೋಮೀಟರ್. ಎಷ್ಟು? ಮುನ್ನೂರ ಐವತ್ತಾರು ಕಿಲೋಮೀಟರ್ ಉದ್ದದವರೆಗೆ ಹರಿಯುತ್ತದೆ. ಯಾವುದು? ಚೀನಾಬ್ ನದಿಯು. ಚೀನಾಬ್ ನದಿ ಎಲ್ಲಿ ಉಗಮ ಹೊಂದಿತ್ತೆ ಅಂದರೆ ಎಲ್ಲಿ ಉಗಮ ಹೊಂದಿತ್ತು ಅಂದರೆ ಜಾಸ್ಕರ್ ಶ್ರೇಣಿಯ ಉಲ್ಸ್ಪಿತಿ ಎಂಬಲ್ಲಿ ಉಗಮ ಹೊಂದಿ ಪಾಕಿಸ್ತಾನದ ಪಂಚ್ನಾಡ್ ಎಂಬ ಎಂಬಲ್ಲಿ ಸಟ್ಲಜ್ ನದಿಯನ್ನು ಸೇರುತ್ತದೆ. ಟೋಟಲ್ ಎಷ್ಟು ಕಿಲೋಮೀಟರ್ ಹರಿಯುತ್ತದೆ ಅಂದರೆ ಮುನ್ನೂರ ಐವತ್ತಾರು ಕಿಲೋಮೀಟರ್ ಭಾರತದಲ್ಲಿ ಹರಿದು ಹರಿದು ಪಾಕಿಸ್ತಾನದ ಬಳಿ ಸಟ್ಲಜ್ ನದಿಯನ್ನು ಸೇರುತ್ತದೆ.
ಓಕೆ, ಇಲ್ಲಿ ಅದರದ್ದು ಡೀಟೇಲ್ ನೋಡೋದಾದರೆ ಚಿನಾಬ್ ಉಲ್ಸ್ಪುತಿ ಎಂಬ ಉಲ್ಸ್ಪುತಿ ಬಳಿ ಚಿನಾಬ್ ನದಿ ಹುಟ್ಟುತ್ತದೆ. ಎಲ್ಲಿ? ಉಲ್ಸ್ಪುತಿ ಬಳಿ ಚಿನಾಬ್ ನದಿಯು ಹುಟ್ಟುತ್ತದೆ. ಏಕೀಕೃತ ಏಕೀಕೃತ ಚಂದ್ರಭಾಗವು ಪೀರ್ಪಂಜಲ್ ಶ್ರೇಣಿಗೆ ಸಮಾನಾಂತರವಾಗಿ ಪಾಂಗಿ ಕಣಿವೆಯ ಮೂಲಕ ವಾಯುವ್ಯ ದಿಕ್ಕಿನಲ್ಲಿ ಹರಿಯುತ್ತದೆ. ಏನು? ವಾಯುವ್ಯ ದಿಕ್ಕಿನಲ್ಲಿ ಹರಿಯುತ್ತದೆ. ಯಾವ ಮೂಲಕ? ಪಾಂಗಿ ಕಣಿವೆಯ ಮೂಲಕ. ಯಾವುದು? ಚೀನಾಬ್ ನದಿಯು. ಇದು ಜಮ್ಮು ಮತ್ತು ಕಾಶ್ಮೀರ್ ಕಾಶ್ಮೀರದ ರಿಯಾಸಿ ಬಳಿ ಬಲು ಬಯಲು ಪ್ರದೇಶವನ್ನು ಪ್ರವೇಶಿಸುತ್ತದೆ ಮತ್ತು ಪಾಕಿಸ್ತಾನದ ಬಯಲು ಪ್ರದೇಶದ ಮೂಲಕ ಪಂಚ್ನಾಡ್ ತಲುಪಿ ಜೀಲಂ ಮತ್ತು ರಾವಿ ನದಿಗಳ ನೀರನ್ನು ಸ್ವೀಕರಿಸಿ ಸಟ್ಲಜ್ ನದಿಯನ್ನು ಸೇರುತ್ತದೆ. ಯಾವುದ್ಯಾವ ನದಿಯನ್ನು ಸ್ವೀಕರಿಸ್ತದೆ ಅಂದರೆ ಜೀಲಂ ಮತ್ತು ರಾವಿ ನದಿಯ ನೀರನ್ನು ಸ್ವೀಕರಿಸಿ ಸಟ್ಲಜ್ ನದಿಯನ್ನು ಸೇರುತ್ತದೆ. ಎಲ್ಲಿ? ಪಂಚ್ನಾಡ್ ಎಂಬಲ್ಲಿ, ಪಾಕಿಸ್ತಾನದ ಪಂಚ್ನಾಡ್ ಎಂಬಲ್ಲಿ ಚೀನಾಬ್ ನದಿಯನ್ನು ಸೇರುತ್ತದೆ. ಅಲ್ಲ, ಸಾರಿ, ಸಟ್ಲಜ್ ನದಿಯನ್ನು ಸೇರುತ್ತದೆ. ಟೋಟಲ್ ಎಷ್ಟಂದರೆ ಇದು ಎಷ್ಟು ಕಿಲೋಮೀಟರ್ ಹರಿಯುತ್ತದೆ ಅಂದರೆ ಇದು ಮುನ್ನೂರ ಮುನ್ನೂರ ಐವತ್ತಾರು ಕಿಲೋಮೀಟರ್ ಮುನ್ನೂರ ಐವತ್ತಾರು ಕಿಲೋಮೀಟರ್ ಹರಿಯುತ್ತದೆ. ಚಿನಾಬ್ ನದಿಯ ವೈದಿಕ ಹೆಸರೇನೆಂದರೆ ಅಸಿಕಿನಿ. ಯಾವುದು? ಚಿನಾಬ್ ನದಿಯ ವೈದಿಕ ಹೆಸರು ಏನೆಂದರೆ ಅಸಿಕಿನಿ. ಬಾಗ್ಲಿಹಾರ್ ಜಮ್ಮು ಮತ್ತು ಕಾಶ್ಮೀರ ನೈಋತ್ಯ ಭಾಗದಲ್ಲಿ ಭಾರತ ಮತ್ತು ಪಾಕಿಸ್ತಾನ ನಡುವಿನ ವಿವಾದಿತ ಯೋಜನೆಯಾಗಿದೆ. ಭಾರತ ಮತ್ತು ಪಾಕಿಸ್ತಾನದ ವಿವಾದಿತ ಯೋಜನೆ ಯಾವುದಂದರೆ ಬಾಗ್ಲಿಹಾರ್ ಜಮ್ಮು ಮತ್ತು ಕಾಶ್ಮೀರ ನೈಋತ್ಯ ಭಾಗದಲ್ಲಿ. ಯಾವುದು? ಬಾಗ್ಲಿಹಾರ್ ಜಮ್ಮು ಮತ್ತು ಕಾಶ್ಮೀರ ನೈಋತ್ಯ ಭಾಗದಲ್ಲಿ ಭಾರತ ಮತ್ತು ಪಾಕಿಸ್ತಾನದ ನಡುವಿನ ವಿವಾದಿತ ಪ್ರದೇಶಗಳಾಗಿದೆ ಅಥವಾ ಯೋಜನೆ ಯೋಜನೆಯಾಗಿದೆ. ಓಕೆ, ನೆಕ್ಸ್ಟ್ ಉಪನದಿ ನೋಡೋದಾದರೆ ಮೂರನೇದು ರಾವಿ. ಯಾವುದು? ರಾವಿ. ರಾವಿ ನದಿಯು ರೋಹ್ಟಾಂಗ್ ಪಾಸ್ ಬಳಿ ಹುಟ್ಟುತ್ತದೆ. ಎಲ್ಲಿ? ರೋಸ್ಟಾಂಗ್ ರೋಹ್ಟಾಂಗ್ ಪಾಸ್ ಬಳಿ ಹುಟ್ಟುತ್ತದೆ. ಎಲ್ಲಿ ಹುಟ್ಟಿ ಅಮೃತಸರ ಬಳಿ, ಎಲ್ಲಿ ಅಮೃತಸರ ಬಳಿ ಪಾಕಿಸ್ತಾನಕ್ಕೆ ಪ್ರವೇಶಿಸುತ್ತದೆ. ಅಮೃತಸರ ಬಳಿ ಪಾಕಿಸ್ತಾನಕ್ಕೆ ಪ್ರವೇಶಿಸುತ್ತದೆ. ಯಾವುದು? ರಾವಿ ನದಿಯು ಪಾಕಿಸ್ತಾನವನ್ನು ಪ್ರವೇಶಿಸುತ್ತದೆ. ಟೋಟಲ್ ಇದು ಎಷ್ಟು ಕಿಲೋಮೀಟರ್ ಹರಿಯುತ್ತದೆ ಅಂದರೆ ಏಳ್ನೂರ ಇಪ್ಪತ್ತೈದು ಕಿಲೋಮೀಟರ್. ಎಷ್ಟು? ಏಳ್ನೂರ ಇಪ್ಪತ್ತೈದು ಕಿಲೋಮೀಟರ್ ಉದ್ದವಾಗಿ ಹರಿಯುತ್ತದೆ. ಪಾಕಿಸ್ತಾನದ ರಂಗಪುರ್ ಬಳಿ ಚಿನಾಬ್ ನದಿಯನ್ನು ಸೇರುತ್ತದೆ. ಇಲ್ಲಿ ಪಾಕಿಸ್ತಾನದ ರಂಗಪುರ ಬಳಿ ಚಿನಾಬ್ ನದಿಯನ್ನು ಸೇರುತ್ತದೆ. ಯಾವುದು? ರಾವಿ ನದಿಯು ಪಾಕಿಸ್ತಾನದ ರಂಗಪುರ ಬಳಿ ಚಿನಾಬ್ ನದಿಯನ್ನು ಸೇರುತ್ತದೆ. ಎಷ್ಟು ಟೋಟಲ್ ಎಷ್ಟು ಕಿಲೋಮೀಟರ್ ಹರಿಯುತ್ತದೆ ಅಂದರೆ ಇದು ಏಳ್ನೂರ ಇಪ್ಪತ್ತೈದು ಕಿಲೋಮೀಟರ್ ಇದು ಪಾಕಿಸ್ತಾನದ ರಂಗಪುರ ಬಳಿ ಚಿನಾಬ್ ನದಿಯನ್ನು ಸೇರುತ್ತದೆ. ಓಕೆನಾ? ಡೀಟೇಲ್ ನೋಡೋದಾದರೆ ರಾವಿ ನದಿಯು ಹಿಮಾಲಯ ಪ್ರದೇಶದ ರೋಹ್ಟಾಂಗ್ ಪಾಸ್ ಬಳಿ ಕುಲು ಬೆಟ್ಟಗಳ ಆತ ಕುಲು ಬೆಟ್ಟಗಳ ಬಳಿ ಹುಟ್ಟುತ್ತದೆ. ರೋಹ್ಟಾಂಗ್ ಪಾಸ್ ಅಥವಾ ಕುಲು ಬೆಟ್ಟಗಳಲ್ಲಿ ಹುಟ್ಟುತ್ತದೆ. ಇದು ಪೀರ್ಪಂಜಲ್ ಮತ್ತು ದೋಲ್ದಾರ್ ಶ್ರೇಣಿಗಳ ನಡುವೆ ಹರಿಯುತ್ತದೆ. ಯಾವ ಶ್ರೇಣಿಗಳ ನಡುವೆ ಹರಿಯುತ್ತದೆ ಅಂದರೆ ಇದು ಪೀರ್ಪಂಜಲ್ ಮತ್ತು ದೋಲ್ದಾರ್ ಶ್ರೇಣಿಗಳ ನಡುವೆ ಹರಿಯುತ್ತದೆ. ಯಾವುದು? ರಾವಿ ನದಿಯು ಹರಿಯುತ್ತದೆ. ಇದು ಮಾಧೋಪುರದ ಬಳಿ ಪಂಜಾಬ್ ಬಯಲು ಪ್ರದೇಶವನ್ನು ಪ್ರವೇಶಿಸಿ ನಂತರ ಅಮೃತಸರ ಬಳಿ ಪಾಕಿಸ್ತಾನ ಪ್ರವೇಶಿಸುತ್ತದೆ. ಯಾವುದು? ಪಾಕಿಸ್ತಾನ ಎಲ್ಲಿ? ಅಮೃತಸರ ಬಳಿ ಪಾಕಿಸ್ತಾನವನ್ನು ಪ್ರವೇಶಿಸುತ್ತದೆ. ಇದು ಭಾರತದಲ್ಲಿ ಎಷ್ಟು ಕಿಲೋಮೀಟರ್ ಅಂದರೆ ಏಳ್ನೂರ ಇಪ್ಪತ್ತೈದು ಕಿಲೋಮೀಟರ್ ಹರಿಯುತ್ತದೆ. ಓಕೆ, ರಂಗಪುರ ಬಳಿ ಚಿನಾಬ್ ನದಿಯನ್ನು ಸೇರುತ್ತದೆ. ರಾವಿ ನದಿಯ ವೈದಿಕ ಹೆಸರೇನು? ಪುರುಷ್ಣಿ. ಯಾವುದು? ರಾವಿ ನದಿಯ ವೈದಿಕ ಹೆಸರು ಏನಂತ ಕರೀತಾರೆ ಅಂದರೆ ಪುರುಷ್ಣಿ ಎಂದು ರಾವಿ ನದಿಯ ವೈದಿಕ ಹೆಸರು ಕರೆಯುತ್ತಿದ್ದಾರೆ. ಯಾವುದು? ರಾವಿ ನದಿಗೆ ವೈದಿಕ ಹೆಸರು ಏನೆಂದು ಕರೆಯುತ್ತಿದ್ದಾರೆ ಅಂದರೆ ಪುರುಷ್ಣಿ ಎಂದು ಕರೆಯುತ್ತಿದ್ದರು. ನೆಕ್ಸ್ಟ್ ಉಪನದಿ ನೋಡೋದಾದರೆ ಅಥವಾ ನಾಲ್ಕನೇ ಉಪನದಿ ನೋಡೋದಾದರೆ ಬಿಯಾಸ್. ಯಾವುದು? ಬಿಯಾಸ್. ಇದು ಈ ನದಿಯು ಯಾವುದು? ಬಿಯಾಸ್ ನದಿಯು ಬಿಯಾಸ್ ಕುಂಡ ಎಂಬಲ್ಲಿ ಯಾವುದು? ಬಿಯಾಸ್ ನದಿಯು ಬಿಯಾಸ್ ಕುಂಡ ಎಂಬಲ್ಲಿ ಎಲ್ಲಿ? ಬಿಯಾಸ್ ಕುಂಡ ಎಂಬಲ್ಲಿ ಉದಯಿಸಿ ಪಂಜಾಬ್ ಬಳಿ ಇದು ಪಂಜಾಬ್ ಬಳಿ ಸಟ್ಲಜ್ ನದಿಯನ್ನು ಸೇರುತ್ತದೆ. ಯಾವುದು? ಪಂಜಾಬ್ ಬಳಿ ಸಟ್ಲಜ್ ನದಿಯನ್ನು ಸೇರುತ್ತದೆ. ಯಾವುದು? ಬಿಯಾಸ್ ನದಿ. ಟೋಟಲ್ ಭಾರತದಲ್ಲಿ ಎಷ್ಟು ಕಿಲೋಮೀಟರ್ ಇರುತ್ತದೆ ಅಂದರೆ ನಾಲ್ಕುನೂರ ಅರವತ್ತು ಕಿಲೋಮೀಟರ್ ವರೆಗೆ ಹರಿ ಹರಿಯುತ್ತದೆ. ಇಲ್ಲಿ ಭಾರತದ ಈ ನದಿಯು ಭಾರತದಲ್ಲಿ ಉದಯಿಸಿ ಭಾರತದಲ್ಲಿ ಅಂತ್ಯಗೊಳ್ಳುವ ನದಿಯಾಗಿದೆ. ಯಾವುದು? ಬಿಯಾಸ್ ನದಿಯು ಭಾರತದಲ್ಲಿ ಹುಟ್ಟಿ ಭಾರತದಲ್ಲೇ ಅಂತ್ಯವಾಗುವ ನದಿಯಾಗಿದೆ.
ಬಿಯಾಸ್ ರಾವಿಯ ಮೂಲಕ್ಕೆ ಸಮೀಪವಿರುವ ಪೀರ್ ಪಂಜಾಲ್ ಶ್ರೇಣಿಯ ದಕ್ಷಿಣ ತುದಿಯಲ್ಲಿ ಸಮುದ್ರ ಮಟ್ಟದಿಂದ ಸಮುದ್ರ ಮಟ್ಟದಿಂದ ಎಷ್ಟಿದೆ ಅಂದರೆ ಇದು ನಾಲ್ಕು ಸಾವಿರದ ಅರವತ್ತೆರಡು ಮೀಟರ್ ಎತ್ತರದಲ್ಲಿ ರೋಹ್ಟಾಂಗ್ ಪಾಸ್ನಲ್ಲಿ ರೋಹ್ಟಾಂಗ್ ಪಾಸ್ನಲ್ಲಿರುವ ಬಿಯಾಸ್ ಕುಂಡ ಎಂಬಲ್ಲಿ, ಎಲ್ಲಿ ಬಿಯಾಸ್ ಕುಂಡ ಎಂಬಲ್ಲಿ, ಇಲ್ಲಿ ರೋಹ್ಟಾಂಗ್ ಪಾಸ್ನಲ್ಲಿರುವ ಬಿಯಾಸ್ ಕುಂಡ ಎಂಬಲ್ಲಿ ಹುಟ್ಟುತ್ತದೆ ಅಥವಾ ಉಗಮ ಹೊಂದುತ್ತದೆ. ಯಾವುದು? ಬಿಯಾಸ್ ನದಿ. ಇದು ದೌಲ್ದಾರ ಶ್ರೇಣಿಯ ಇನ್ನು ದೌಲ್ದಾರ ಶ್ರೇಣಿಯನ್ನು ದಾಟಿ ನೈಋತ್ಯ ದಿಕ್ಕಿನಲ್ಲಿ ಹರಿದು ಪಂಜಾಬ್ನ ಹರಿಕೆಯಲ್ಲಿ ಸಟ್ಲಜ್ ನದಿಯನ್ನು ಸೇರುತ್ತದೆ. ಇಲ್ಲಿ ಇಲ್ಲಿ ಹರಿಕೆ ಎಂಬಲ್ಲಿ, ಪಂಜಾಬ್ನ ಹರಿಕೆ ಎಂಬಲ್ಲಿ ಸಟ್ಲಜ್ ನದಿಯನ್ನು ಸೇರುತ್ತದೆ. ಇದು ಕೇವಲ ಭಾರತದಲ್ಲಿ ಎಷ್ಟು ಕಿಲೋಮೀಟರ್ ಹರಿಯುತ್ತದೆ ಅಂದರೆ ನಾನ್ನೂರ ಅರವತ್ತು ಕಿಲೋಮೀಟರ್ ಮಾತ್ರ ಭಾರತದಲ್ಲಿ ಹರಿಯುತ್ತದೆ. ಈ ನದಿ ಯಾವುದು? ಬಿಯಾಸ್ ನದಿಯು ಸಂಪೂರ್ಣ ಹರಿವು ಭಾರತದಲ್ಲಿಯೇ ಇದೆ, ಸಂಪೂರ್ಣ ಹರಿವು ಭಾರತದಲ್ಲೇ ಇದೆ. ಅವಾಗಲೇ ಹೇಳಿದ್ನಲ್ಲ ನಾನು. ಬಿಯಾಸ್ ನದಿ ವೈದಿಕ ಹೆಸರು ಏನೆಂದರೆ ವಿಪಾಶ್. ಯಾವುದು? ಬಿಯಾಸ್ನ ವೈದಿಕ ಹೆಸರು ಏನು? ಬಿಪಾಶ್. ಓಕೆ, ನೆಕ್ಸ್ಟ್ ಯಾವುದಂದರೆ ಸಟ್ಲಜ್. ಅದು ಸಟ್ಲೇಜ್. ಈ ನದಿಯು ಯಾವುದು? ಸಟ್ಲೇಜ್ ನದಿಯು ರಾಕಸ್ ಸರೋವರದಲ್ಲಿ ಹುಟ್ಟಿ, ಇಲ್ಲಿ ಸಟ್ಲೇಜ್ ನದಿಯು ರಾಕಸ್ ಸರೋವರದಲ್ಲಿ ಹುಟ್ಟಿ, ಇಲ್ಲಿ ಇಲ್ಲಿ ರಾಕಸ್ ಸರೋವರದಲ್ಲಿ ಹುಟ್ಟಿ ರಾಕಸ್ ಸರೋವರದಲ್ಲಿ ಹುಟ್ಟಿ ಟೋಟಲ್ ಎಷ್ಟು ಕಿಲೋಮೀಟರ್ ಹರಿಯುತ್ತದೆ ಅಂದರೆ ಇದು ಸಾವಿರದ ನಾನ್ನೂರ ನಲವತ್ತು ಕಿಲೋಮೀಟರ್. ಎಷ್ಟು? ಸಾವಿರದ ನಾನ್ನೂರ ನಲವತ್ತು ಕಿಲೋಮೀಟರ್ ವರೆಗೂ ಹರಿದು ಟೋಟಲ್ ಇಲ್ಲಿಂದ ಇಲ್ಲಿಯವರೆಗೆ ಹರಿದು ನಮ್ಮ ಇದು ಎಸ್ಪೆಷಲಿ ನಮ್ಮ ಭಾರತದಲ್ಲಿ ಎಷ್ಟು ಕಿಲೋಮೀಟರ್ ಹರಿಯುತ್ತೆ ಅಂದರೆ ಸಾವಿರದ ನಲವತ್ತು ಕಿಲೋಮೀಟರ್. ಎಷ್ಟು? ಸಾರಿ, ಸಾವಿರದ ಐವತ್ತು ಕಿಲೋಮೀಟರ್. ಸಾವಿರದ ಐವತ್ತು ಕಿಲೋಮೀಟರ್ ಉದ್ದವಾಗಿ ಹರಿಯುತ್ತದೆ. ಟೋಟಲ್ ಎಷ್ಟು ಕಿಲೋಮೀಟರ್ ಅಂದರೆ ಸಾವಿರದ ನಾನ್ನೂರ ನಲವತ್ತು ಕಿಲೋಮೀಟರ್ ಆದರೆ ನಮ್ಮ ಭಾರತದಲ್ಲಿ ಎಷ್ಟಂದರೆ ಸಾವಿರದ ಐವತ್ತು ಕಿಲೋಮೀಟರ್.
ಇದು ಬಿಯಾಸ್ ನದಿಯನ್ನು ಸೇರುತ್ತದೆ. ಸ ಯಾವುದು? ಸಟ್ಲಜ್ ನದಿ ಬಿಯಾಸ್ ನದಿಯನ್ನು ಸೇರುತ್ತದೆ. ಇದು ಡೀಟೇಲ್ ನೋಡೋದಾದರೆ ಇದು ಸಿಂಧೂ ನದಿಯ ಪ್ರಮುಖ ಉಪನದಿಯಾಗಿದೆ. ಯಾವುದು? ಬಿಯಾಸ್ ನದಿಯು ಸಿಂಧೂ ನದಿಯ ಪ್ರಮುಖ ಉಪನದಿಯಾಗಿದೆ. ಸಟ್ಲಜ್ ಪಶ್ಚಿಮ ಟಿಬೆಟ್ನಲ್ಲಿ ಮಾನಸ ಸರೋವರ ರಾಕಸ್ ಸರೋವರದ ನಾನ್ನೂರ ನಾಲ್ಕು ಸಾವಿರದ ಐದುನೂರ ಎಪ್ಪತ್ತು ಮೀಟರ್ ಎತ್ತರದಲ್ಲಿ ಹುಟ್ಟುತ್ತದೆ. ಎಷ್ಟು? ನಾಲ್ಕು ಸಾವಿರದ ಐದುನೂರ ಎಪ್ಪತ್ತು ಮೀಟರ್ ಎತ್ತರದಲ್ಲಿ ಬಿಯಾಸ್ ನದಿಯು ಉಗಮ ಹೊಂದುತ್ತದೆ. ಟಿಬೆಟ್ನಲ್ಲಿ ಸಟ್ಲಜ್ ನದಿಯನ್ನು ಲ್ಯಾಂಕೋನ್ ಎಂದು ಕರೆಯುತ್ತಾರೆ. ಏನು? ಲ್ಯಾಂಕೋನ್ ಎಂದು ಕರೆಯುತ್ತಾರೆ ಟಿಬೆಟ್ನಲ್ಲಿ ಸಟ್ಲಜ್ ನದಿಯನ್ನು. ಇದು ಗ್ರೇಟ್ ಹಿಮಾಲಯ ಮತ್ತು ಇತರ ಹಿಮಾಲಯ ಶ್ರೇಣಿಗಳನ್ನು ಚುಚ್ಚುವ ಆಳವಾದ ಕಮರಿಗಳನ್ನು ಉಂಟು ಮಾಡುತ್ತದೆ. ಅಂದರೆ ಇದು ಹಿಮಾಲಯ, ಇದರಲ್ಲೇ ಈ ಥರ ಹರಿದು ಹರಿದು ಬರುತ್ತಲ್ಲ, ಈ ಡಿವೈಡು ಈ ಡಿವೈಡು ಬೇರೆ ಇಬ್ಬಾಗವಾಗುತ್ತದೆ. ಇದಕ್ಕೆ ಚುಚ್ಚು ಆಳವಾದ ಕಮರಿ ಎಂದು ಕರೆಯುತ್ತಾರೆ. ಪಂಜಾಬ್ ಬಯಲು ಪ್ರದೇಶವನ್ನು ಪ್ರವೇಶಿಸುವ ಮೊದಲು ಇದು ನೈಋತ್ಯ ದೇವಿದಾರ್, ಯಾವುದು? ನೈಋತ್ಯ ದೇವಿದಾರ್ ಕಮರಿಯನ್ನು ಉಂಟು ಮಾಡಿ ಅಲ್ಲಿ ಪ್ರಸಿದ್ಧ ಬಾಕ್ರಾ ಅಣೆಕಟ್ಟು, ಬಾಕ್ರಾ ಅಣೆಕಟ್ಟು ಇಂಪಾರ್ಟೆಂಟು. ಎಲ್ಲಿ? ಪಂಜಾಬ್. ಇಲ್ಲಿ ಬಾಕ್ರಾ ಅಣೆಕಟ್ಟಲ್ಲಿ ಪಂಜಾಬ್ದಾಗಿದೆ. ಎಲ್ಲಿ ಅಂದರೆ ಇದು ಇದು ನೈನಾ ದೇವಿದಾರ್ನಲ್ಲಿ ಕಮರಿಯನ್ನು ಉಂಟು ಮಾಡಿ ಅಲ್ಲಿ ಕಮರಿಯನ್ನು ಉಂಟು ಮಾಡಿ ಪ್ರಸಿದ್ಧ ಬಾಕ್ರಾ ಅಣೆಕಟ್ಟನ್ನು ನಿರ್ಮಿಸಲಾಗಿದೆ. ರೂಪರ್ನಲ್ಲಿ ಬಯಲು ಪ್ರದೇಶವನ್ನು ಪ್ರವೇಶಿಸಿದ ನಂತರ ಅದು ಪಶ್ಚಿಮಕ್ಕೆ ತಿರುಗಿ ಹರಿಕೆರೆಯಲ್ಲಿ ಬಿಯಾಸ್ ನದಿಯನ್ನು ಸೇರುತ್ತದೆ. ಇಲ್ಲಿ ಹರಿಕೆಯಲ್ಲಿ ಬಿಯಾಸ್ ನದಿಯನ್ನು ಸೇರುತ್ತದೆ. ಇಲ್ಲಿ ಇಲ್ಲಿ ಹರಿಕೆಯಲ್ಲಿ ಬಿಯಾಸ್ ನದಿಯನ್ನು ಸೇರುತ್ತದೆ. ಓಕೆ ಓಕೆ ಇಷ್ಟ ಆಯಿತು. ಯಾವುದು ಅಂತಂದರೆ ಸಿಂಧೂ ನದಿ ಆಯಿತು. ನೆಕ್ಸ್ಟ್ ಯಾವುದು? ಸಿಂಧೂ ನದಿ ವ್ಯವಸ್ಥೆ ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಕ್ಲಾಸಲ್ಲಿ ಗಂಗಾ ನದಿ ವ್ಯವಸ್ಥೆ ಮತ್ತು ಬ್ರಹ್ಮಪುತ್ರ ನದಿ ವ್ಯವಸ್ಥೆ ನೋಡೋಣ. ಓಕೆ, ಎಲ್ಲ ನನ್ನ ಸ್ಪರ್ಧಾ ಮಿತ್ರರು ನಮ್ಮ ಚಾನಲನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೇ ಬೆಲ್ ಐಕನ್ ಒತ್ತಿ ಮತ್ತು ಎಲ್ಲ ನನ್ನ ಸ್ಪರ್ಧಾ ಮಿತ್ರರಿಗೂ ಶೇರ್ ಮಾಡಿ.